ಹಾಯ್ ಫ್ರೆಂಡ್ಸ್, ನಮಸ್ಕಾರ. Nethraram kitchen ಸ್ವಾಗತ. ನಾನು ಈ ದಿನ ಊರಿಂದ ತಂದಿರುವಂತಹ ಹೊಲದ ಸೊಪ್ಪಿನಿಂದ ಯಾವ ರೀತಿ ಸಾಂಬಾರ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಮ್ಮ ಊರಿಂದ ಸೊಪ್ಪು ಕಳ್ಸಿದ್ರು, ನಾಲ್ಕೈದು ತರ ಸೊಪ್ಪು. ಅದನ್ನ ನಾನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಹುಳಿ ಬೇಳೆ ತಗೊಂಡಿದ್ದೀನಿ. ಹುಳಿ ಬೇಳೆ ಹಾಕೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಿ ಆಗಿರುತ್ತೆ. ರುಬ್ಬೋದಕ್ಕೆ ಈರುಳ್ಳಿ, ಒಂದ್ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ತಗೊಂಡಿದ್ದೀನಿ, ಒಂದು ಐದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸ್ವಲ್ಪ, ಮೆಂತ್ಯ ಸ್ವಲ್ಪ, ಒಂದು ಹತ್ತು ಪಿ ಹತ್ತು ಕಾಳಷ್ಟು ಮೆಂತ್ಯ ತಗೊಳ್ಳಿ, ಒಂದು ಹತ್ತು ಕಾಳು ಮೆಣಸು ತಗೊಳ್ಳಿ, ಒನ್ ಟೀ ಸ್ಪೂನ್ ಅಷ್ಟು ಜೀರಿಗೆ ತಗೊಳ್ಳಿ, ಸ್ವಲ್ಪ ರುಬ್ಬಕ್ಕೆ ತೆಂಗಿನಕಾಯಿ, ಅಷ್ಟು ಸಾಂಬಾರ್ ಪುಡಿ, ಬೇಳೆ ಸಾಂಬಾರ್ ಪುಡಿನ ತಗೊಂಡಿದ್ದೀನಿ ನಾನು. ಎರಡು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ, ಒಂದು ನಾಲ್ಕು ಮೆಣಸಿನ್ಕಾಯಿನ ಹಸಿ ಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಎಣ್ಣೆನ ನಾವು ಹಾಕೋಣ. ಎಣ್ಣೆ ತಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಂಡಿದ್ದೀನಿ. ಈಗ ನಾನು ಒಂದ್ ಕಡಾಯಿನ ಕಾಯಿಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರ್ ಸೇರಿಸ್ತಾ ಇದ್ದೀನಿ. ನಮ್ಗೆ ಸಾಂಬಾರ್ ಎಷ್ಟ್ ಬೇಕೋ ಅಷ್ಟನ್ನ ನೀರ್ ಸೇರಿಸ್ಕೊಳೋಣ ನಾವು. ನೀರು ಚೆನ್ನಾಗಿ ಕಾಯ್ಲಿ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ತೊಳೆದಿಟ್ಕೊಂಡಿರುವಂತಹ ಹುರುಳಿ ಬೇಳೆನ ಸೇರಿಸ್ತಾ ಇದ್ದೀನಿ. ಹುರುಳಿ ಬೇಳೆ ಚೆನ್ನಾಗಿ ಬೇಯಲಿ. ನಂತರ ಮುಕ್ಕಾಲ್ ಪರ್ಸೆಂಟ್ ಬೆಂದ ಮೇಲೆ ನಾವು ಸೊಪ್ಪನ್ನ ಆ್ಯಡ್ ಮಾಡ್ಕೊಳೋಣ. ಸೊಪ್ಪು ಎಳೆ ಸೊಪ್ಪಾಗಿರೋದ್ರಿಂದ ಬೇಗನೆ ಬೆಂದೋಗುತ್ತೆ. ಸ್ವಲ್ಪ ಬೇಗ ಬೇಳೆ ಸ್ವಲ್ಪ ಬೇಯಲಿ, ಆಮೇಲೆ ಸೊಪ್ಪು ಆ್ಯಡ್ ಮಾಡ್ಕೊಳೋಣ. ಈಗ ಕಾಳು ಬೆಂದಿದೆ. ನಾವು ಇದಕ್ಕೆ ಸೊಪ್ಪು ತೊಳೆದಿಟ್ಕೊಂಡಿರೋಂತಹ ಸೊಪ್ಪನ್ನ ಹಾಕೋಣ. ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ಬಸಿ ಹಾಕ್ಬೇಕು, ಇಲ್ಲಾಂದ್ರೆ ಎಲ್ಲ ನೀರು ಸೇರ್ಕೊಳುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸೋಣ. ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಒಂದ್ ಐದ್ ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬಿಡಿ. ಸೊಪ್ಪು ಎಳೆ ಸೊಪ್ಪಾಗಿರೋದ್ರಿಂದ ಬೇಗ ಐದ್ ನಿಮಿಷಕ್ಕೆ ಬೆಂದ್ಬಿಡುತ್ತೆ. ಐದ್ ನಿಮಿಷ ಆಗಿದೆ. ನಾನು ಮುಚ್ಚುಳನ ತೆಗಿತಾ ಇದ್ದೀನಿ. ಸೊಪ್ಪು ಬೆಂದಿದೆ. ನಾವಿದನ್ನ ಸೋಸ್ಕೊಳೋಣ.
ಈಗ ಸಪ್ಪಲ್ಲಿರುವಂತ ನೀರನ್ನ ನಾನು ಬಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ನೀರು ಬಂದಿದೆ. ಇದನ್ನ ನಾವು ಬಿಸಿ ಆರಿದ್ಮೇಲೆ ಚೆನ್ನಾಗಿ ನೀರು ಎಲ್ಲ ಹಿಂಡ್ಕೋಬೇಕಾಗುತ್ತೆ, ಇಲ್ಲ ಅಂದ್ರೆ ಒಗ್ಗರಣೆ ಹತ್ತಲ್ಲ. ಈಗ ಸೊಪ್ಪಿನಲ್ಲಿರುವಂತಹ ನೀರಿನ ಅಂಶ ಎಲ್ಲ ನಾನು ಚೆನ್ನಾಗಿ ಹಿಂಡಿಟ್ಕೊಂಡಿದ್ದೀನಿ. ಈ ತರ ಸೊಪ್ಪೊಂದ್ ಕಡೆ ನೀರೊಂದ್ ಕಡೆ ಇಟ್ಕೊಳ್ಳಿ. ನಾನು ಒಂದ್ ಸಣ್ಣ ಬಾಣ್ಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರ್ಧ ಟೇ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂತ ಇದ್ದೀನಿ. ಎಣ್ಣೆ ಕಾದ ನಂತರ ನಾವು ರುಬ್ಬಕ್ಕೆ ರೆಡಿ ಮಾಡ್ಕೊಂಡಿರುವಂತಹ ಮಿಶ್ರಣನ ನಾವು ಎಣ್ಣೆಯಲ್ಲಿ ಕರ್ಕೊಳೋಣ. ಬೆಳ್ಳುಳ್ಳಿ, ಮೆಣಸು, ಮೆಂತ್ಯ, ಜೀರಿಗೆ ಈ ತರ ನಾವು ಎಣ್ಣೆಲಿ ಫ್ರೈ ಮಾಡ್ಕೊಳೋದ್ರಿಂದ ಸಾಂಬಾರ್ ಹಸಿ ಸ್ಮೆಲ್ ಇರಲ್ಲ, ತುಂಬಾ ಟೇಸ್ಟ್ ಆಗಿರುತ್ತೆ. ಸ್ವಲ್ಪ ಹುಣಸೆಹಣ್ಣ ಹಾಕೊಂತ ಇದ್ದೀನಿ, ಸ್ವಲ್ಪ ಈರುಳ್ಳಿ ಹಾಕೊಂತ ಇದ್ದೀನಿ. ಇದನ್ನ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಹಸಿ ಮೆಣಸಿನ್ಕಾಯಿ ಸಹ ಎಣ್ಣೆಲಿ ಫ್ರೈ ಆಗ್ಲಿ. ಈ ತರ ಫ್ರೈ ಮಾಡ್ಕೊಳೋದ್ರಿಂದ ಸಾಂಬಾರ್ ಹಸಿ ಸ್ಮೆಲ್ ಇರಲ್ಲ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ನಾವು ಸ್ಟವ್ ಆಫ್ ಮಾಡ್ಕೊಳೋಣ. ನಾವು ಇದನ್ನ ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಳೋಣ ನುಣ್ಣಗೆ. ಇದನ್ನೆಲ್ಲ ಮಿಕ್ಸಿಗೆ ಸೇರಿಸ್ಕೊಳೋಣ. ಸ್ವಲ್ಪ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ ನಾನು ರುಬ್ಬೋದಕ್ಕೆ. ಸಾಂಬಾರ್ ಪುಡಿನ ಸೇರಿಸ್ತಾ ಇದ್ದೀನಿ, ಬೇಳೆ ಸಾಂಬಾರ್ ಪುಡಿ ಇದು. ಈಗ ಸ್ವಲ್ಪ ಬೆಣ್ಣೆ ಕಾಳು ಹಾಕೋದ್ರಿಂದ ಸಾಂಬಾರ್ ಗಟ್ಟಿ ಬರುತ್ತೆ, ಟೇಸ್ಟಿ ಆಗಿರುತ್ತೆ. ರುಬ್ಬೇಕು ಇದನ್ನ. ಈಗ ನಾನು ಸೊಪ್ಪಿಗೆ ಒಗ್ಗರಣೆ ಹಾಕೊಂತ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳಿ, ಎರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ ಕಾಯ್ಲಿ. ಕಾದ ನಂತರ ಸ್ವಲ್ಪ ಸಾಸಿವೆನ ಆ್ಯಡ್ ಮಾಡ್ಕೊಳ್ಳಿ. ಈಗ ಸಾಸಿವೆ ಸಿಡ್ದಿದೆ, ಇದಕ್ಕೆ ನಾವು ಹಸಿಮೆಣಸಿನ್ಕಾಯಿ ಮತ್ತೆ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಸೇರಿಸ್ಕೊಳೋಣ.
ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಿದೆ ಎಣ್ಣೆಯಲ್ಲಿ. ಇದಕ್ಕೆ ನಾವು ಸೊಪ್ಪನ್ನ ಆಡ್ ಮಾಡ್ಕೊಳೋಣ. ಸೊಪ್ಪು ಈರುಳ್ಳಿ ಜೊತೆಗೆ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈಗ ಸೊಪ್ಪಿಗೆ ನಾವು ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡೋಣ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಕಮ್ಮಿ ಉರಿಲಿ. ತುಂಬಾ ಚೆನ್ನಾಗಿರುತ್ತೆ. ಈ ತರ ಸೊಪ್ಪಿನ ಸಾರನ್ನ ಮನೇಲಿ ಟ್ರೈ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಸೊಪ್ಪಿನ ಸೊಪ್ಪಿನ ಪಲ್ಯ ರೆಡಿ ಆಗಿದೆ. ಈಗ ರುಬ್ಬಿರುವಂತಹ ಮಸಾಲೆಯನ್ನ ನಾನು ಸೊಪ್ಪಿನ ರಸ ಸೋಸ್ಕೊಂಡಿದ್ವಲ್ಲ, ಸೊಪ್ಪಿನ ರಸಕ್ಕೆ ನಾನು ಸೇರ್ಸ್ಕೊಂತಾ ಇದ್ದೀನಿ. ಎಲ್ಲ ಮಿಶ್ರಣನ ಸೇರ್ಸ್ಕೊಳ್ಳಿ. ರುಬ್ಬಿರೋ ಮಿಶ್ರಣ ಸೇರಿಸಿದ್ಮೇಲೆ ಈ ತರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೊಳೋಣ. ಈಗ ಒಗ್ಗರಣೆಗೆ ಒಂದು ಚಿಕ್ಕ ಬಾಣಲಿ ತಗೊಳ್ಳಿ. ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕೊಳ್ಳಿ. ಸಾಸಿವೆ ಸಿಡ್ದಿದೆ, ಇದಕ್ಕೆ ಕರ್ಬೇವು ಹಾಕೊಳ್ಳಿ. ಸಾಂಬಾರ್ನ ಕಾಯಕ್ಕೆ ಇಟ್ಕೊಂಡಿದೀನಿ. ಸಾಂಬಾರ್ ಕುದಿಸ್ಕೋಬೇಕು, ಚೆನ್ನಾಗಿ ಕುದಿಲಿ ಸಾಂಬಾರು. ನಾವು ಇದು ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ, ಕರ್ಬೇವು ಮತ್ತೆ ಸಾಸಿವೆ ಹಾಕಿ ಒಗ್ಗರಣೆ ಮಾಡಿರುವ ಮಿಶ್ರಣನ ನಾನು ಇದಕ್ಕೆ ಸೇರ್ಸ್ಕೊಂತೀನಿ.
ಸಾಂಬಾರ್ ಚೆನ್ನಾಗ್ ಈಗ ಸಾಂಬಾರು ಮಳ್ತಾ ಇದೆ ನೋಡಿ, ಎಷ್ಟ್ ಚೆನ್ನಾಗ್ ಬಂದಿದೆ ಸಾಂಬಾರು. ತುಂಬಾ ಟೇಸ್ಟಿ ಆಗಿರುತ್ತೆ. ಈ ತರ ಮನೇಲಿ ಟ್ರೈ ಮಾಡಿ. ಈಗ ಸೊಪ್ಪಿನ ಸಾರು ಸವಿಯಲು ಸಿದ್ಧವಾಗಿದೆ. ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ. ಇನ್ನೂ ಹೆಚ್ಚಿನ ಸ್ವಾದಿಷ್ಟ ಅಡಿಗೆಗಳಿಗಾಗಿ ನೇತ್ರಾರಾಮ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.